ಭಾರತೀಯ ಬೌದ್ಧ ಮಹಾಸಭಾ ಬುದ್ಧ ಗಯಾ ಆಡಳಿತ ಮಂಡಳಿ ವಿವಾದ ಇಂದಿನ ಬೌದ್ಧರ ನಡೆ ಒಂದು ಸಂವಾದ ಕಾರ್ಯಕ್ರಮವನ್ನು ಗಾಂಧಿನಗರ ಕಾನಿಷ್ಕ ಹೋಟೆಲ್ನ ವಸಿಷ್ಠ ಸಭಾಂಗಣದಲ್ಲಿ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು, ಬುದ್ಧ ವಿಹಾರ ನಾಗಸೇನ ಪೂಜ್ಯ ಬಿಕ್ಕುಣಿ ಬುದ್ಧಮ್ಮ ರವರು, ಭಾರತೀಯ ಬೌದ್ಧ ಮಹಾಸಭಾ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟಸ್ವಾಮಿರವರು, ಸಾಹಿತಿಗಳು ಹಾಗೂ ಮಾಜಿ ಸಚಿವರಾದ ಬಿಟಿ ಲಲಿತಾ ನಾಯಕ್ರವರು, ಆರ್ಪಿಐ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಆರ್ ಮೋಹನ್ ರಾಜ್ರವರು ಉಪಸ್ಥಿತರಿದ್ದರು.
ಮೇಡಮ್ ಅವರು ಹೇಳ್ತಾ ಒಂದು ಬುದ್ಧ ನುಡಿಗಳು ನೋಡಿ, ಅನೇಕ ದೇವರು ದೇವತೆಗಳ ಕೈಲಿ ಆಯುಧಗಳಿದಾವೆ ಅಂತ ಹೇಳಿದ್ರು. ಆಯುಧ ಇಲ್ಲದ ದೇವರುಗಳು ಬಹುಶಃ ಯಾವ ಕಡಿಮೆ ಇಲ್ಲ ನೋಡಿ. ಬುದ್ಧ ಭಂಗಿ, ಧ್ಯಾನ ಭಂಗಿ ಇದ್ದಾರೆ ಬುದ್ಧ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುಸ್ತಕವನ್ನ ಹಿಡಿದಿದ್ದಾರೆ. ಜ್ಞಾನದ ಸಂಕೇತ. ಅದಕ್ಕೆ ವರ್ಲ್ಡ್ ನಾಲೆಡ್ಜ್ ಅಂತ ಹೇಳಿ ಬರೀ ಭಾರತ ಅಲ್ಲ, ಜಗತ್ತೇ ಬಾಬಾ ಸಾಹೇಬ್ರವ್ರನ್ನ ಒಪ್ಕೊಂಡಿದೆ. ಅದೇ ರೀತಿ ಗೌತಮ ಬುದ್ಧರನ್ನ ಇಡೀ ಜಗತ್ತಿನ ಯಾವುದೇ ಇತಿಹಾಸ, ಕಲೆ, ಸಾಹಿತ್ಯ, ವಿಜ್ಞಾನ ಗೌತಮ ಬುದ್ಧರಿಂದಲೇ ಆರಂಭಿಸಬೇಕು ಅಂತ ಬಾಬಾ ಸಾಹೇಬರು ಸಂಶೋಧನೆ ಮಾಡಿ ಹೇಳಿದ್ದಾರೆ. ಅಂತ ಮಹಾನ್ ಪ್ರಪ್ರಥಮ ಸಮಾಜ ಸುಧಾರಕರು ಗೌತಮ ಬುದ್ಧ. ಗೌತಮ ಬುದ್ಧನ ಬೆಳಕಿನಿಂದ ಎಲ್ಲ ಇತಿಹಾಸ, ಕಲೆ, ಸಾಹಿತ್ಯಗಳು ಅವರ ಬೆಳಕಿನಿಂದ ಪಲ್ಲವಿಸಿವೆ. ದೇಶ ಮಾಡಲ್ಲ ಅನ್ನೋ ಮಾತಿಗೆ ಒಂದು ಮಾತನ್ನ ಹೇಳಬೇಕು ಅಂತಂದ್ರೆ, ಈಗ ಕ್ರೈಸ್ತ ಧರ್ಮ, ಆ ಧರ್ಮವನ್ನು ಒಪ್ಪದವರನ್ನ ಪೇಗನ್ ಅಂತ ಕರೀತಾರೆ. ಇಸ್ಲಾಂ ಧರ್ಮವನ್ನ ಒಪ್ತಾ ಇರುವಂತವ್ರನ್ನ ಅವರ ಧರ್ಮದಲ್ಲಿ ಕಾಫೀರ್ ಅಂತ ಕರೀತಾರೆ. ಅದು ಹಿಂದೂ ಧರ್ಮದ ಒಪ್ಪದ ಇರೋರ್ನ ಪಾಖಂಡಿಗಳು, ಆ ಚಾತುರ್ವರ್ಣ ಧರ್ಮವನ್ನು ಒಪ್ಕೊಂಡ್ಲೇಬೇಕು, ಅವ್ರೇನು ಒಪ್ಕೊಂಡಿಲ್ಲ ಅಂದ್ರೆ ಅವ್ರು ಪಾಖಂಡಿಗಳು ಅಂತೇಳಿ ಹಿಂದೂ ಧರ್ಮದಲ್ಲಿ ಹೇಳಿದ್ದಾರೆ. ಹಾಗೇನೆ ಗೌತಮ ಬುದ್ಧನ ಧಮ್ಮ ಏನ್ ಹೇಳ್ತದೆ, ಎಲ್ಲರನ್ನೂ ಕೂಡ ಪ್ರೀತಿಸ್ತದೆ, ಎಲ್ಲರನ್ನೂ ಒಳಗೊಂಡಿದೆ.
ಏನು ಒಬ್ಬ ಕ್ಷೌರಿಕ ಉಪಾಲಿ, ಸುನೀತಾ, ಕಸಗುಡಿಸುವ ಸುನೀತಾ, ಅಸ್ಪೃಶ್ಯ, ಹೀಗೆ 500 ಜನ ಬಿಕ್ಕಣಿಗಳಿಗೆ ಪ್ರಪ್ರಥಮವಾಗಿ ಮಹಿಳೆಯರಿಗೆ ಬಿಕ್ಕಣಿಗಳನ್ನ ಮಹಿಳೆಯರಿಗೆ ಅತ್ಯಂತ ಸಮಾನತೆಯನ್ನು ಒದಗಿಸಿರುವಂತ ಧರ್ಮ ಜಗತ್ತಿನಲ್ಲಿ ಪ್ರಪ್ರಥಮ ಬಾರಿಗೆ ಯಾವ್ದಾದ್ರು ಧರ್ಮ ಇದ್ರೆ ಬೌದ್ಧ ಧರ್ಮ ಅನ್ನೋದನ್ನ ನಾವು ತಿಳ್ಕೋಬೇಕಾಗಿದೆ. ಹಿಂದೂ ಧರ್ಮದಲ್ಲಿ ಸ್ವಾಮೀಜಿಗಳು ಮಾಡಂಗಿಲ್ಲ, ಹಿಂದೂ ಧರ್ಮದಲ್ಲಿ ದೀಕ್ಷೆ ಕೊಡಂಗಿಲ್ಲ ಮಹಿಳೆಯರಿಗೆ, ಹಿಂದೂ ಧರ್ಮದಲ್ಲಿ ಪೂಜಾರಿಗಳು ಯಾರೂ ಇಲ್ಲ. ಬುದ್ಧನಿಗೂ ಬಾಬಾ ಸಾಹೇಬ್ರಿಗೂ 2381 ವರ್ಷಗಳ ಅಂತರ ಇದೆ. ಹಾಗೇನೆ ಮಾರ್ಕ್ಸು 1881ರ ಮಾರ್ಕ್ಸು ಮತ್ತೆ 2500 ವರ್ಷಗಳ ಹಿಂದಿನ ಗೌತಮ ಬುದ್ಧ, ಇವರ ವಿಚಾರಗಳನ್ನ ರೀರೈಟ್ ಮಾಡಿ ಬಾಬಾ ಸಾಹೇಬರು ಅತ್ಯಂತ ಸಾಧ್ಯಂತವಾಗಿ ಅಧ್ಯಯನವನ್ನು ಮಾಡಿ ಇಡೀ ಜಗತ್ತಿನ ಕೈಗೆ ಇಟ್ಟಿದ್ದಾರೆ. ಅವರು ಜಗತ್ತಿನ ಕೈಗೆ ಇಡೋದ್ರ ಮೂಲಕ ನಾವು ಯೋಚನೆಯನ್ನ ಮಾಡಿದ್ರೆ ಈ ಜಗತ್ತಿನಲ್ಲಿ ಯಾವುದಾದ್ರೂ ವೈಚಾರಿಕ ವೈಜ್ಞಾನಿಕ ಧರ್ಮ ಇದೆ ಅಂದ್ರೆ ಏಕೈಕ ಧರ್ಮ ಬೌದ್ಧ ಧರ್ಮ ಅನ್ನೋದನ್ನ ಇಡೀ ಬಾಬಾ ಸಾಹೇಬ್ರು ಹೇಳಿದ್ದಾರೆ, ಎಲ್ಲ ಅನೇಕ ಮಹನೀಯರು ಹೇಳಿದ್ದಾರೆ. ನಾವು ಲಲಿತ್ ನಾಯಕ್ರವ್ರು ಕೂತಿದ್ದಾಗ ನಾನೊಂದು ಮಾತು ಹೇಳಿದೆ, ನೀವು ಇನ್ನ 200 ವರ್ಷ ಬದುಕ್ತೀರಿ ಅಂತ. ಅವರಿಲ್ಲ ಬೇಡ ಬೇಡ ಅಂತ ಹೇಳ್ತಿದ್ರು ಸಾಹೇಬ್ರು, ನಕ್ಕಿದ್ರು. ನಾವು ಅನೇಕ ಧರ್ಮ ಸುಧಾರಕರು, ಅನೇಕ ಧರ್ಮಗಳನ್ನ ಪ್ರವರ್ತಕರು ಬರೆದವರು, ಅನೇಕ ಮಹಾತ್ಮರ ಜೀವನ ಅಂತ್ಯ ಸುಖಕರವಾಗಿಲ್ಲ. ಶ್ರೀರಾಮ ಸರಯೂ ನದಿನಲ್ಲಿ ಆರಿ ಆತ್ಮಹತ್ಯೆ ಮಾಡ್ಕೊಂಡ ಅಂತ ಬಾಬಾ ಸಾಹೇಬ್ ಬುಕ್ಕಲ್ಲಿ ಅವರು ಬರೀತಾರೆ. ಹಾಗೇನೆ ಶ್ರೀಕೃಷ್ಣ ಈ ಗೊಲ್ಲ ಸಮಾಜದ ಗಲಾಟೆಯಿಂದ ಜುಗುಪ್ಸೆಗೊಂಡು ಕಾಡಿಗೆ ಹೋದ, ಒಬ್ಬನ ಬೇಡನ ಬಾಣಕ್ಕೆ ಬಲಿಯಾದ ಅಂತ ಬರೀತಾರೆ. ಆದರೆ ಬುದ್ಧನ ಜೀವನ, ಬುದ್ಧನ ಅವಸಾನ ತುಂಬಾ ಸುಖಕರವಾಗಿತ್ತು. ಅದೇ ಮಹಾಪರಿನಿರ್ವಾಣವನ್ನು ಪಡೆದಂತ ಬುದ್ಧ ಮತ್ತು ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಬಿಟ್ರೆ ತುಂಬಾ ಕಡಿಮೆ. ಅವರು ಯಾರನ್ನು ದ್ವೇಷ ಮಾಡಿಲ್ಲ. ಬುದ್ಧರನ್ನ ಕೇಳ್ತಾರೆ ಶಿಷ್ಯರು, ನೀವು ಇಷ್ಟೆಲ್ಲ ಅಧ್ಯಯನ ಮಾಡಿದ್ದೀರಲ್ಲ, ನೀವು ಬಹಳ ಗಳಿಸಿದ್ದೀರಿ ಅಂತ ಬುದ್ಧರನ್ನ ಕೇಳ್ತಾರೆ. ಅದಕ್ಕೆ ಗೌತಮ ಬುದ್ಧರು ಹೇಳ್ತಾರೆ, ಇಲ್ಲ, ಗಳಿಸಿರೋದಕ್ಕಿಂತ ಕಳ್ಕೊಂಡಿರೋದೇ ಜಾಸ್ತಿ ಅಂತ. ಗುರುಗಳೇ, ಏನ್ ಕಳ್ಕೊಂಡಿದ್ದೀರಿ ನೀವು? ನಾನು ಹಾಮು, ನಾನು ಅನ್ನೋದು, ದೇಶ, ಅಹಂಕಾರ, ಈ ಎಲ್ಲ ಈಗೋಗಳನ್ನ ನಾನು ಕಳ್ಕೊಂಡಿದ್ದೀನಿ ಅಂತ ಬುದ್ಧ ಹೇಳ್ತಾರೆ. ಕಳ್ಕೊಂಡ್ರೆ ಬುದ್ಧ ಆಗಕ್ಕೆ ಸಾಧ್ಯ. ಅಂತಹ ಒಬ್ಬ ಗೌತಮ ಬುದ್ಧ ಈ ಧರ್ಮ ಇಡೀ ಏಷ್ಯಾ ಖಂಡದಲ್ಲೇ ಪ್ರಚಲಿತವಾಗಿತ್ತು. ಆ ಧರ್ಮವನ್ನ ಅಂತ್ಯ ಮಾಡೋದಕ್ಕೆ ಅನೇಕ ಶಕ್ತಿಗಳು ಇವತ್ತು ಹಣಿಹಿ ನೆರೆದಿದ್ದಾವೆ. ಈ ನೆಲದಲ್ಲಿ, ನೆಲಮೂಲದಲ್ಲಿರ್ತಕ್ಕಂಥ ಸೂಫಿ ಸಂತರು, ಗೌತಮ ಬುದ್ಧ, ಅಂಬೇಡ್ಕರ್ ಅವರ ಸ್ಥಳಗಳು ನಾಶ ಮಾಡಿ ಅವರ ವ್ಯಕ್ತಿ ವಿಚಾರಗಳನ್ನ ವಿಕೃತಿ ಮಾಡೋದಕ್ಕೆ ಶತ ಪ್ರಯತ್ನಗಳು ನಡೀತಾನೇ ಇದ್ದಾವೆ. ಅದಕ್ಕೆ ಬಹುಜನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ ತತ್ವ ಸಿದ್ಧಾಂತಗಳಿರುವಂಥವ್ರು, ಬುದ್ಧನ ಅನುಯಾಯಿಗಳು, ವಿಚಾರವಂತರು ಒಂದಾಗಬೇಕಾಗಿದೆ, ಅಣಿ ನೇರಬೇಕಾಗಿದೆ. ನಾವು ಒಂದು ಮುಷ್ಟಿಯಾಗಿ, ಸಮಷ್ಟಿಯಾಗಿ ನಾವು ಒಟ್ಟಾಗಬೇಕಾಗಿದೆ. ಅದಕ್ಕೋಸ್ಕರ ಇಂತಹ ವೇದಿಕೆ, ಇಂತಹ ವಿಚಾರ ಸಂಕಿರಣಗಳು, ಮತ್ತೆ ಏನು ನಾವು 14ನೇ ತಾರೀಕು, 20ನೇ ತಾರೀಕು, 6ನೇ ತಾರೀಕು ಮೈಸೂರಲ್ಲಿ ನಡೆಯುವಂತಹ ಕಾರ್ಯಕ್ರಮ, ಮತ್ತೆ 25ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ನಡೆಯುವಂತಹ ಕಾರ್ಯಕ್ರಮ ಇದಾವಲ್ಲ, ಈ ಕಾರ್ಯಕ್ರಮಕ್ಕೆ ಹೆಚ್ಚು ನಾವು ಶ್ರಮಿಸಬೇಕು ಅಂತ ನನ್ನ ಮನವಿಯನ್ನ ಮಾಡ್ಕೊಳ್ಳೋದ್ರ ಮೂಲಕ, ಏನು ಬುದ್ಧಗಯ BT 1949ರ ಕಾಯ್ದೆ ಏನಿದೆ, ಆ ಕಾಯ್ದೆ ರದ್ದಾಗಬೇಕಾಗಿತ್ತು. ಆಕ್ಚುಲಿ ಸಂವಿಧಾನಾತ್ಮಕವಾಗಿ ಸಂವಿಧಾನ ಜಾರಿಯಾಗಿ ಜನವರಿ 26, 1950, ಆ ಸಂದರ್ಭಕ್ಕೇನೆ ಹಳೆ ಕಾಯ್ದೆಗಳೆಲ್ಲ ರದ್ದಾಗಬೇಕಾಗಿತ್ತು. 49ರ ಕಾಯ್ದೆಯನ್ನು ಇನ್ನ ಮುಂದುವರಿಸ್ತಾರೆ ಅಂದ್ರೆ ಏನು ಸಂವಿಧಾನಕ್ಕೆ ಬೆಲೆಯನ್ನ ಕೊಟ್ಟಿದಾರ? ಎಷ್ಟು ದಾಳಿ ದೌರ್ಜನ್ಯಗಳು ನಡೀತಾ ಇದಾವೆ, ಸಂವಿಧಾನಬದ್ಧವಾಗಿ ಸರ್ಕಾರ ನಡೆಯಲ್ಲ ಅನ್ನೋದಕ್ಕೆ ಈ 1949ರ BT ಕಾಯ್ದೆನೆ ಸಾಕ್ಷಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ಇಡೀ ಜಗತ್ತಿನಲ್ಲೇ ಬುದ್ಧಗಯವನ್ನು ವಿಮೋಚನೆ ಮಾಡಿ ಅಂತ ಕೂಗು ಎದ್ದಿದೆ ಅಂದ್ರೆ ಇದು ಭಾರತ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕಾಗ್ತದೆ. ಇಲ್ಲಿರ್ತಕ್ಕಂಥ ಏನು ಕೋಮು ಸರ್ಕಾರಗಳು ಏನಿದಾವೆ, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಅಥವಾ ಬೇರೆ ಪಕ್ಷಗಳು ಇರ್ಬೇಕು. ಈ ಪಕ್ಷಗಳಲ್ಲಿ ನಡೆಯುವಂತಹ ಯಾವುದೇ ಸರ್ಕಾರಗಳಿದಾವ, ಇವು ಜಾತ್ಯತೀತ ಸರ್ಕಾರಗಳಲ್ಲ, ಸಮಾಜವಾದಿ ಹಿನ್ನೆಲೆ ಇರತಕ್ಕಂಥ ಸರ್ಕಾರಗಳಲ್ಲ, ಮಾನವರನ್ನ ಪ್ರೀತಿಸುವಂತ ಸರ್ಕಾರಗಳಲ್ಲ, ದ್ವೇಷಗಳನ್ನ ಕಾರುವಂತ ಸರ್ಕಾರಗಳು, ಮತ್ತೆ ಜನರ ರಕ್ತವನ್ನ ಹೀರಿ ಆಸ್ತಿ ಹಣವನ್ನ ಮಾಡಿ ಸ್ವಾರ್ಥವನ್ನು ಮೆರೆಯುವಂತ ಸರ್ಕಾರಗಳು, ಧರ್ಮಾಂಧ ಸರ್ಕಾರಗಳು ಅನ್ನೋದನ್ನ ಈ 1949ರ BT ಕಾಯ್ದೆಯಿಂದನೇ ನಮ್ಗೆ ಅರ್ಥ ಆಗ್ತದೆ. ಯಾಕೆಂದ್ರೆ ಬುದ್ಧಗಯ ಅಲ್ಲಿ ಬೌದ್ಧರ ಮಹಾಪವಿತ್ರ ಸ್ಥಳ. ಅಲ್ಲಿ ಮುಸ್ಲಿಮರನ್ನ ಸದಸ್ಯರನ್ನಾಗಿ ಮಾಡ್ತಾರೆ, ಹಿಂದೂಗಳನ್ನ ಸದಸ್ಯರನ್ನ ಮಾಡ್ತಾರೆ ಅಂದ್ರೆ ಇವರು ಎಂತಹ ಹೃದಯ ಘಾತಕತನ ಇರಬಹುದು. ಅದೇ ಮುಸ್ಲಿಮರ ಅವರ ಟ್ರಸ್ಟ್ಗಳಲ್ಲಿ, ವಾಕ್ಫ್ಗಳಲ್ಲಿ, ಆ ಮಂಡಳಿಗಳಲ್ಲಿ ಏನಾದರೂ ಈ ಬೇರೆ ಧರ್ಮಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರ? ಹಿಂದೂ ಮಠಗಳಲ್ಲಿ, ಪೇಜಾವರ ಮಠ, ಇತರೆ ಮಠಗಳಲ್ಲಿ ಏನಾದರೂ ಮುಸ್ಲಿಮರಿಗೆ, ಬೌದ್ಧರಿಗೆ ಏನಾದರೂ ಅವಕಾಶ ಕೊಟ್ಟಿದ್ದಾರ? ಆದ್ರೆ ಬೌದ್ಧರ ಮಂದಿರಗಳಲ್ಲಿ, ಬೌದ್ಧರ ಟ್ರಸ್ಟ್ ಅಲ್ಲಿ ಬೇರೆ ಬೇರೆ ಧರ್ಮದ ಸದಸ್ಯಗಳನ್ನು ಹಾಕಿದ್ದಾರೆ ಅಂದ್ರೆ ಇದು ಸಂವಿಧಾನ ವಿರೋಧಿ ಕೃತ್ಯ. ಆದ್ದರಿಂದ ಇಂಥ ವಿರೋಧಿ ಕೃತ್ಯವನ್ನ ನಾವು ಸಂಪೂರ್ಣವಾಗಿ ಖಂಡನೆ ಮಾಡಬೇಕಾಗ್ತದೆ. ಇದೇ ನಮ್ಮ ಹೋರಾಟದ ಅತ್ಯಂತ ಮುಖ್ಯವಾದಂತ ಭಾಗ ಅನ್ನೋದನ್ನು ನಾನು ಕಂಡುಕೊಂಡಿದ್ದೇನೆ. ಆದ್ದರಿಂದ ಇಡೀ ಕರ್ನಾಟಕದ ದಲಿತ ಸಂಘಟನೆಗಳ ಪರವಾಗಿ ನಾನು ಇವತ್ತು ಈ ಬೆಂಬಲವನ್ನು ಘೋಷಿಸೋದ್ರೊಟ್ಟಿಗೆ ನಾವೆಲ್ಲ ದಲಿತ ಸಂಘಟನೆಗಳು ಕೂಡ ಈ ಹೋರಾಟದಲ್ಲಿ ಎಲ್ಲ ಯಾವುದೇ ವೈಯಕ್ತಿಕ ಅಥವಾ ಸಂಘಟನಾತ್ಮಕ ಯಾವುದೇ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಇವನು ಬಿಟ್ಟು ಒಂದಾಗಬೇಕು, ಈ ಹೋರಾಟಕ್ಕೆ ಮುಂದಾಗಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಹಾಗೇನೆ ಚೈನಾದ ಬಗ್ಗೆ ವೆಂಕಟಸ್ವಾಮೀಜಿರವರು ಹೇಳಿದ್ರು, ಅಲ್ಲಿ ಕಮ್ಯುನಿಸ್ಟ್ ಪಕ್ಷ ಇದೆ. ಕಮ್ಯುನಿಸ್ಟ್ ಅಂತಂದ್ರೆ ಒಂದು ಏಕ ಸರ್ವಾಧಿಕಾರಿ ನಿರಂಕುಶ ಆಡಳಿತ. ಬಾಬಾ ಸಾಹೇಬರು ಕಮ್ಯುನಿಸ್ಟ್ ಬಗ್ಗೆ ಬರೀತಾ ಹೇಳ್ತಾರೆ, ಅಲ್ಲಿ ನಾವು ಸಮಾನತೆಯನ್ನ ಪಡಿಬಹುದು ಅಷ್ಟೇ, ಆದ್ರೆ ಭಾತೃತ್ವ ಸ್ವತಂತ್ರ ಇಲ್ಲ ಅಂದ್ರೆ ಅದು ಪ್ರಯೋಜನ ಇಲ್ಲ. ಆದ್ರೆ ಬೌದ್ಧ ಧರ್ಮದಲ್ಲಿ ಸಮಾನತೆ, ಭಾತೃತ್ವ, ಸ್ವತಂತ್ರ ಮತ್ತೆ ಕರುಣೆ ಎಲ್ಲವನ್ನು ಕೂಡ ಒಟ್ಟಿಗೆ ಇಟ್ಟುಕೊಂಡು ಬೌದ್ಧ ಧರ್ಮದಲ್ಲಿ ನಾವು ಹೋಗ್ಬೋದು. ಈ ಧಮ್ಮದ ಒಂದು ಸಾರಾಂಶನೇ ಇಡೀ ಜಗತ್ತಿಗೆ ಅತ್ಯಂತ ಒಂದು ಶಕ್ತಿಯುತವಾದ. ಇದನ್ನ ಫ್ರಾನ್ಸ್ ಅಲ್ಲಿ ಕ್ರಾಂತಿ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿದ್ದಂತಹ
ಸ್ವತಂತ್ರ, ಸಮಾನತೆ, ಭಾತೃತ್ವದ ಅಡಿಯಲ್ಲಿ ಆ ಕ್ರಾಂತಿ ಆದ್ದರಿಂದ ಫ್ರಾನ್ಸ್ ಕ್ರಾಂತಿಗೆ ಒಂದು ಹೆಚ್ಚು ಶಕ್ತಿ ಸಿಕ್ತು. ಆದ್ದರಿಂದ ಇಲ್ಲಿ ನಮಗೆ ಭಾರತೀಯರಿಗೆ ಜೊತೆಗೆ ಬಹುಜನರಿಗೆ ಏನಾದರೂ ಒಂದು ಶಕ್ತಿ ಸಿಗಬೇಕು, ಸಂಘಟನೆ ಒಂದು ಸಿದ್ಧಾಂತ ಶಕ್ತಿ ಸಿಗಬೇಕು ಅಂತಂದ್ರೆ ಬುದ್ಧನ ಒಂದು ತತ್ವಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಗಳನ್ನ ನಾವು ಒಟ್ಟಿಗೆ ಸರಿಯಾದ ರೀತಿಯಲ್ಲಿ ಮೈಗೂಡಿಸ್ಕೋಬೇಕಾಗಿದೆ, ಅದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಮತ್ತೆ ಬುದ್ಧಗಯ ವಿಮೋಚನೆಗೆ ನಾವೆಲ್ಲರೂ ಒಟ್ಟಿಗೆ ಒಮ್ಮತದಿಂದ ಹೋರಾಟವನ್ನ ಮಾಡಬೇಕಾಗಿದೆ. ಆ ಮೂಲಕ ನಮ್ಮನ್ನ ವಿಮೋಚನೆ ಮಾಡ್ಕೋಬೇಕಾಗಿದೆ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಬುದ್ಧ.
ಅಶೋಕ್ ಲಾಮಾ ಅವರು, ಡಾಕ್ಟರ್ ಅಶೋಕ್ ಲಾಮಾ ಅವರು ಹಿಮಾಲಯ ಪರ್ವತದ ಬೌದ್ಧರ ಹೋರಾಟಗಾರ. ಅವರು ಒಂದು ಹೇಳಿಕೆಯನ್ನ ನನ್ನ ಸುತ್ತೋಲೆಯಲ್ಲಿ ಎಲ್ರಿಗೂ ತಲುಪಿಸಿದೆಯಲ್ಲ, ಅದನ್ನ ಈಗ ಹೇಳಿ ನನ್ನ ಮಾತನ್ನ ಪ್ರಾರಂಭ ಮಾಡ್ತೀನಿ. ಈ ನಮ್ಮ ಹೋರಾಟದಿಂದ ಬೌದ್ಧರ ಆಡಳಿತ ಮಂಡಳಿಗೆ ಬುದ್ಧಗಯಾ ಮಹಾವಿಹಾರವು ಮರಳಿ ಬಂದರೆ ದೇಶದಲ್ಲಿನ ಸಾವಿರಾರು ಬೌದ್ಧ ಸ್ಮಾರಕಗಳು ಬೌದ್ಧರ ಕೈಗೆ ಬರಲಿವೆ. ಇದಕ್ಕಾಗಿಯೇ ನಮ್ಮ ಹೋರಾಟ. ಗೌತಮ್ ಸುರೇಶ್ ಅವರು ಮಾತಾಡ್ತಾ 84,000 ಅಶೋಕನ ಸ್ಮಾರಕಗಳಿದಾವೆ. ಅದನ್ನೇ ಅಶೋಕ್ ಲಾಮಾ ಅವರು ಇದು ಒಂದು ಬಂತು ಅಂದ್ರೆ ಎಲ್ಲವೂ ಬರ್ತದೆ. ಸುರೇಶ್ ಗೌತಮ್ ಅವರು ಮಾತಾಡುವಾಗ ಬರೀ ಸಿಂಧು ನದಿ ಅಷ್ಟೇ ಅಲ್ಲ, ಭೀಮಾ ನದಿ ಕೂಡ ಅದೇನೆ, ಅದೇ ನಾಗರಿಕತೆನೆ. ನಿಮಗೆ ಸನ್ನತಿ ಎಲ್ಲಿಂದ ಬಂತು? ಭೀಮಾ ನದಿಯ ತಡದಲ್ಲಿರೋದು. ಭೀಮಾ ಕೊರೆಗಾವ್ ಎಲ್ಲಿರೋದು? ಭೀಮಾ ನದಿಯ ತಡದಲ್ಲಿರುವಂಥದ್ದು. ಹೋಗಿ ಅವೆಲ್ಲ ಬೇಡ, ನಮ್ಗೆ ಹತ್ತಿರವಾಗಿರ್ತಕ್ಕಂಥ ಕಾವೇರಿ ನದಿ, ಅದರ ದಡದಲ್ಲಿರೋದು ಯಾವುದು? ಮಹಿಷಾಮಂಡಲ. ಮಹಿಷಾಮಂಡಲ ಯಾವುದು? ಬೌದ್ಧರ ನಾಡು. ಈ ರೀತಿ ಇಡೀ ಭಾರತ ಶ್ರೀಲಂಕಾದವರೆಗೆ ಅದು ಹಿಂದೂ ಮಹಾಸಾಗರ ಅಲ್ಲ, ಅದು ಬೌದ್ಧ ಮಹಾಸಾಗರ. ಅದನ್ನು ತಪ್ಪಾಗಿ ಹೇಳ್ತಾ ಇದಾರೆ. ಎಲ್ಲವನ್ನೂ ತಪ್ಪಾಗಿ ಹೇಳಿ ನಾವು ಅದನ್ನು ನಂಬಿದ್ದೇವೆ. ನಂಬಿಸುವಂತ ಕೆಲಸ ಈಗಲೂ ನಡೀತಾ ಇದೆ. ಅದೇ ರೀತಿಯಲ್ಲಿ ಬುದ್ಧಗಯ ಇವತ್ತು ಹಿಂದೂಗಳ ಕೈಯಲ್ಲಿದೆ. ಅದನ್ನ ಹಸ್ತಾಂತರಗೊಳಿಸ್ತಕ್ಕಂಥ, ಅದನ್ನ ಮರಳಿ ಪಡೀತಕ್ಕಂಥ ಹೋರಾಟ ಆರಂಭ ಆಗಿದೆ. ಅದು ಮೊದಲನೇದಲ್ಲ. ಮೊದಲನೇದಾಗಿ ಶ್ರೀಲಂಕಾದ ಬಿಕ್ಕು ನಾಗರಿಕ ಅನಾಗರಿಕ ಧಮ್ಮಪಾಲ್ ಅವರು ಬುದ್ಧಗಯಾಗ ಹೋಗ್ತಾರೆ. ಏನನ್ನ ನೋಡಿ ಹೋಗ್ತಾರೆ ಅಂತ ಹೇಳಿದ್ರೆ, ಸರ್ ಎರ್ವಿನ್ ಅವರು ಬರೆದಿರ್ತಕ್ಕಂಥ Life of Asia, Light of Asia, ಅದನ್ನೇ ಸುರೇಶ್ ಗೌತಮ್ ಅವರು ಹೇಳಿದ್ದು. ಲೈಟ್ ಆಫ್ ಏಷ್ಯಾ ಅಂತೇಳಿ ಒಂದು ಪುಸ್ತಕ ಬರೆದ, ಇಂಗ್ಲಿಷ್ ಪುಸ್ತಕ ಓದಿ ಬುದ್ಧಗಯದ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಅಲ್ಲಿ ಹೋಗ್ತಾರೆ, ಹೋರಾಟ ಪ್ರಾರಂಭ ಮಾಡ್ತಾರೆ. ಇದನ್ನ ವಿಮೋಚನೆಗೊಳಿಸಬೇಕು.
ಅದಾದ್ಮೇಲೆ 1991ರಲ್ಲಿ ಜಪಾನ್ ಒಬ್ಬ ಬಿಕ್ಕು ಬರ್ತಾರೆ, ಸುರೈ ಸಾಸಾಯಿ ಅಂತ. ಅವರು ಈ ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ. ಅಲ್ಲೇ ನೆಲೆ ಬಿಟ್ಟು ಬಿಕ್ಕುಗಳ ಜೊತೆ ಸೇರಿ ಹೋರಾಟ ಮಾಡ್ತಾರೆ. ಅಲ್ಲಿಗೂ ಅದು ಯಶಸ್ವಿ ಆಗಿಲ್ಲ. ಈಗ ಡಾಕ್ಟರ್ ಅಶೋಕ ಲಾಮ್ ಅವರು ಈ ಹೋರಾಟವನ್ನ ಮೂರನೇ ಹಂತದಲ್ಲಿ ಕೈಗೆತ್ತಿಕೊಂಡಿದ್ದಾರೆ. ಅದು ಅಖಿಲ ಭಾರತ ಮಟ್ಟದಲ್ಲಿ ಕೈಗೆತ್ತಿಕೊಂಡು ಬಿಕ್ಕು ಸಂಘ, ಸಾವಿರಾರು ಬಿಕ್ಕುಗಳು ಬುದ್ಧಗಯಾದಲ್ಲಿ ಇವತ್ತು ಸತ್ಯಾಗ್ರಹ ಮಾಡಿ ಕೂತಿದ್ದಾರೆ. ಅವ್ರ ಮೇಲೆ ಪೊಲೀಸ್ ದೌರ್ಜನ್ಯ ನಡೆದಿದೆ. ಹಾಗಾದರೂ ಮಾಡಿ ಈ ಹೋರಾಟಕ್ಕೆ ಹಿನ್ನಡೆ ಆಗ್ಬೇಕಂತೇಳಿ ರಾಜ್ಯ ಸರ್ಕಾರ ಅಲ್ಲಿ ಚಿಂತಿಸ್ತಾ ಇದೆ. ಈ ಮಧ್ಯೆ ಹೋರಾಟ ಮುಂದುವರಿತಾ ಇದೆ. ಕರ್ನಾಟಕದಲ್ಲಿ ಇದು ಆರಂಭ ಆಗ್ಬೇಕಂತೇಳಿ 2-3 ಪ್ರಯತ್ನ ನಡೆದಿದೆ. ನಮ್ಮ ಬುದ್ಧಘೋಷ್ ದೇವೇಂದ್ರ ಹೆಗ್ಗಡೆ ಅವರು ನಿರಂತರ ಸಂಪರ್ಕದಲ್ಲಿದ್ದಾರೆ, ಎಲ್ಲರ ಸಂಪರ್ಕದಲ್ಲಿದ್ದಾರೆ. ಮತ್ತು ಬೌದ್ಧ ಸಂಘಟನೆಗಳು, ಅಂಬೇಡ್ಕರ್ವಾದಿ ಸಂಘಟನೆಗಳು, ಭೀಮ ಸಂಘಟನೆಗಳೆಲ್ಲವೂ ಕೂಡ ಈ ದಾರಿಯಲ್ಲಿ ಮುನ್ನಡೆದಿವೆ. ವಿಶೇಷವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅನೇಕ ಸಂಘಟನೆಗಳು, ವಿಶೇಷವಾಗಿ ಮೂರ್ತಿ ಮತ್ತು ಅವರ ತಂಡ ಇದರಲ್ಲಿ ಬಹಳ ಕಾಳಜಿ ವಹಿಸಿ ಹೆಜ್ಜೆ ಹಾಕ್ತಾ ಇದ್ದಾರೆ. ಇವೆಲ್ಲವೂ ನಾವು ಅಂದುಕೊಂಡಂತೆ ಮುನ್ನಡೆದ್ರೆ ಬಹುಶಃ ಭಾರತದಲ್ಲೇ ಬಹಳ ದೊಡ್ಡ ರೀತಿಯಲ್ಲಿ ಬದಲಾವಣೆ ತರ್ತಕ್ಕಂಥ ಈ ಬೌದ್ಧರ ಹೋರಾಟ ಯಶಸ್ವಿ ಆಗುತ್ತೆ ಅಂತೇಳಿ ನಾನಾದರೂ ಭಾವಿಸಿ.
ಭಿಕ್ಕುಣಿ ಬುದ್ಧಮ್ಮ ಅವರೇ, ಇದ್ದೀರಿ, ತಮಗೆ ನಮಸ್ಕಾರ. ಮತ್ತು ಡಾಕ್ಟರ್ ವೆಂಕಟಸ್ವಾಮಿ ಅವರೇ, ಡಾಕ್ಟರ್ ಸುರೇಶ್ ಗೌತಮ್ ಅವರೇ, ಮತ್ತು ಈ ವೇದಿಕೆಯಲ್ಲಿರುವಂತಹ ಎಲ್ಲ ನನ್ನ ಬುದ್ಧಾಭಿಮಾನಿ ಬಂಧುಗಳೇ, ಎದುರಿಗೆ ಕುಳಿತಿರುವ ಪ್ರೀತಿಯ ಸೋದರ ಸೋದರಿಯರೇ, ಈಗೇನು ಈ ವಿವಾದ ನಡೀತಾ ಇದೆ, ಇದರದ್ದೊಂದು ನಮಗೇನು ಅರ್ಥ ಆಯ್ತಂದ್ರೆ, ಬುದ್ಧನ ನಾಡು ಹಿಂದೆ ಇಡೀ ಜಗತ್ತೇ ಬುದ್ಧಮಯವಾಗಿದ್ದಂಥ ಒಂದು ಕಾಲ ಇತ್ತು. ಅವೆಲ್ಲವನ್ನ ತಿರುಚಿ ನಾಶ ಮಾಡಿ ಮೂರ್ತಿಗಳನ್ನ ಬೇರೆ ನಾಮ ಬಳದು ಏನೋ ಒಂದು ಮಾಡಿ ಒಟ್ಟಿನಲ್ಲಿ ಎಷ್ಟೆಷ್ಟು ತಿರುಚಬಹುದು ಅಷ್ಟು ಸಾಹಿತ್ಯದಲ್ಲಿ ಮತ್ತು ಬೇರೆ ಬೇರೆ ಕೃತಿಗಳಲ್ಲಿ ಮತ್ತು ಮೂರ್ತ ರೂಪದಲ್ಲಿದ್ದಂಥ ಮೂರ್ತಿಗಳನ್ನ ಹೀಗೆ ಚರಿತ್ರೆಯನ್ನೇ ಬದಲಾಯಿಸುವಂಥ ಕೆಲಸ ನಡೆದಿದೆ ಸಾವಿರಾರು ವರ್ಷಗಳ ಕಾಲ. ಹೀಗೆ ನಡೆದಾಗ ಏನಾಗಿದೆ ಅಂದ್ರೆ, ಅದು ತಲೆಯಲ್ಲಿ ಎಷ್ಟರ ಮಟ್ಟಿಗೆ ಕೂತಿದೆ ಅಂದ್ರೆ, ಈಗ ನಾವು ಮಾತಾಡ್ತಾ ಹೇಳ್ತಾ ಇದ್ರು ವೆಂಕಟಸ್ವಾಮಿ ಅವರು, ಅಲ್ಲಿ ಹೋದ್ರೂ ಕೂಡ ಬುದ್ಧನ ಅವರು ಅದೇ ವಿಷ್ಣುನೋ ಈಶ್ವರನೋ ಬೇರೆ ದೇವರುಗಳಿಗೆ ಏನ್ ಪೂಜೆ ಮಾಡ್ತಾರೋ ಅಷ್ಟೇ ಭಕ್ತಿ, ಅದೇ ಭಕ್ತಿಯಿಂದ ಅದೇ ರೀತಿ ಮಾಡಿ ಹೋಗ್ತಾರೆ ಹೊರತು ಬುದ್ಧನನ್ನ ಅರ್ಥ ಮಾಡ್ಕೊಂಡು ಬುದ್ಧನ ತತ್ವವನ್ನ ಯಾವ ರೀತಿ ಗೌರವಿಸ್ಬೇಕನ್ನೋದು ಇನ್ನೂ ನಮ್ಗೆ ಅರ್ಥ ಆಗಿಲ್ಲ ಜನಗಳಿಗೆ. ಇದನ್ನ ತಿಳಿಪಡಿಸುವಂತ ಕೆಲಸ ಈಗ ಆಗ್ಬೇಕು ಅನ್ನೋದನ್ನ ಲಾಮ ಅವರು ಇಲ್ಲಿ ಬರ್ತಾ ಇದ್ದಾರೆ. ಇದು ಮೂರನೇ ಹಂತದ್ದು ಶುರುವಾಗಿದೆ ಅಂದ್ರೆ ಇದ್ರಲ್ಲಿ ನಾವೆಲ್ಲ ಕೂಡ ಕೈ ಜೋಡಿಸ್ತೀವಿ. ಯಾಕೆಂದ್ರೆ ಬುದ್ಧ ನಮ್ಮ ನಿಮ್ಮೆಲ್ಲರ ಜ್ಞಾನದ ಬೆಳಕದು. ಆ ಬೆಳಕನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರಿಯಾದ ದಿಕ್ಕಿನಲ್ಲಿ ಹೋಗೋದಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಇದನ್ನ ನಮ್ಮವರು ಅಂತ ನಾವು ಭಾವಿಸಿ ಯಾವತ್ತೂ ನಾವು ಬುದ್ಧತ್ವವನ್ನ ಸ್ವೀಕಾರ ಮಾಡಿದ್ದೀವಿ. ಸುಮಾರು ಒಂದು 25-30 ವರ್ಷದ ಹಿಂದೆ ನಮ್ಮ ನಾಗೇಂದ್ರ ಅವರು ಇದು ಬುದ್ಧ ಇದೆಯಲ್ಲ ಇಲ್ಲಿ, ಅಲ್ಲಿ ನನಗೂ ಡೈರೆಕ್ಟರ್ ಮಾಡಿ ನಮ್ಮ ಏನಿದೆಯಲ್ಲ
ಸಿದ್ದಾಪುರದ ಒಂದು ಆಸ್ಪತ್ರೆ.
ಅದನ್ನ ನನಗೆ ಏನು ಗೊತ್ತಿಲ್ಲ, ಆದ್ರೂ ಕೂಡ ನಾನು ಬುದ್ಧ ಅನ್ನೋ ಹೆಸರನ್ನ ನೋಡಿ ಅರ್ಧ ಅದಕ್ಕೆ ಇದಾದೆ. ಆ ಬಿಕ್ಕು ಅವರು ಆಗೆಲ್ಲ ಹೋಗ್ತಾ ಇದ್ವಿ ನಾವು, ಪ್ರತಿ ವಾರ ಅಲ್ಲಿ ಹೋಗ್ತಾ ಇದ್ವಿ. ಈಗಲೂ ಕೂಡ ಆಗಾಗ ಭೇಟಿ ಮಾಡ್ತೀವಿ. ಆದ್ರಿಂದ ಬುದ್ಧ ಅನ್ನೋದೊಂದು ಬೆಳಕು, ಆ ಬೆಳಕನ್ನ ನಾವು ಸರಿಯಾದ ರೀತಿಯಲ್ಲಿ ಬಿಂಬಿಸ್ಬೇಕಾಗಿದೆ. ಜನಗಳಲ್ಲಿ ನಾವು ಯಾವುದೋ ಒಂದು ದೇವರ ಭಕ್ತರು, ಆದ್ರಿಂದ ಬುದ್ಧ ನಮಗೆ ಸಂಬಂಧ ಇಲ್ಲ ಅನ್ನುವಂಥ ಭಾವನೆ ಇದೆಯಲ್ಲ, ಅದನ್ನು ಮೊದಲು ಕಿತ್ತಾಕ್ಬೇಕಾಗಿದೆ. ಬುದ್ಧ ನಮ್ಮವನು, ನಾವೆಲ್ಲ ಬುದ್ಧನ ಅಂಶವನ್ನ ಒಳಗೊಂಡಿದ್ದಕ್ಕೆ ಇವತ್ತೇನಾದ್ರು ಸ್ವಲ್ಪ ಮಾನವೀಯತೆ ಉಳ್ಕೊಂಡಿದೆ. ಮಾನವೀಯತೆ ಅನ್ನೋದೇನಾರ ಇದ್ರೆ ಅದು ನಿಜವಾಗಿಯೂ ಬುದ್ಧಿಸಮ್ ಅವರಲ್ಲಿ ಇರುತ್ತೆ. ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ಲದೆಯೋ ಅದನ್ನ ಪಾಲಿಸ್ತಿರ್ತಾರೆ ಅಂತಲೇ ಅರ್ಥ. ಅದಕ್ಕೇನೆ ನಾವು ಬುದ್ಧನನ್ನ ಹೆಚ್ಚು ಹೆಚ್ಚು ಒಂದು ಅನುಕರಣೆ ಮಾಡಕ್ ಶುರು ಮಾಡಿದಾಗ, ಅವ್ರ ಮೌಲ್ಯವನ್ನ ಅರ್ಥ ಮಾಡ್ಕೊಳ್ತಾ ಹೋದಂಗೆಲ್ಲ ನಾವು ಸಿಟ್ಟನ್ನ ಬಿಟ್ಟಿದ್ವಿ. ನಾವು ಯಾವತ್ತೂ ಯಾರಿಗೂ ದ್ವೇಷ ಮಾಡುವಂಥ ಪ್ರಮೇಯನೇ ಇಲ್ಲ. ಈ ದೇವರುಗಳ ಕೈಯಲ್ಲಿ ಆಯುಧಗಳಿರ್ತಾವಲ್ಲ, ಬುದ್ಧನ ಕೈಯಲ್ಲಿ ಯಾವ ಆಯುಧ ಇಲ್ಲ. ಆದ್ರಿಂದಲೇ ಹಿಂಸೆ ಅಲ್ಲ, ಹಿಂಸೆ ಮಾಡೋದಕ್ಕೆ ಅಥವಾ ಯಾರು ಇಲ್ಲ ತಮ್ಮನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ಆ ದೇವರುಗಳು ಹಿಡ್ಕೊಂಡಿದ್ದಾವೆ ಅನ್ನೋದಾದ್ರೆ ಅವು ದೇವರುಗಳಲ್ಲ. ಇಲ್ಲ ಇನ್ನೊಬ್ಬರನ್ನ ಹೊಡಿಯಕ್ಕೆ ಇಟ್ಕೊಂಡಿದ್ದಾವೆ ಅಂದ್ರೆ ಆಗ್ಲೂ ದೇವರಲ್ಲ. ದೇವರು ಯಾರನ್ನೂ ಹೊಡೆಯೋದು ಇಲ್ಲ, ಹೊಡೆಸ್ಕೊಳ್ಳೋದು ಇಲ್ಲ. ಅವನು ಎಲ್ರಿಗೂ ಕಾಪಾಡುವಂತ ಒಂದು ಶಕ್ತಿ, ಆ ಶಕ್ತಿನೇ ಜ್ಞಾನ, ಅದೇ ಬುದ್ಧ. ಆ ರೀತಿಯ ಒಂದು ಭಾವನೆಯನ್ನ ನಾವು ಜನಸಾಮಾನ್ಯರಲ್ಲಿ ಬಿತ್ತುವಂತ ಕೆಲಸ ಆಗ್ಬೇಕಾಗಿದೆ. ಏನ್ ಹೇಳಿದ್ರು ಇಷ್ಟು ಇಷ್ಟು ಹಂತದ ಈ ನಿರ್ಣಯಗಳೇನಿದಾವೆ, ಈ ನಿರ್ಣಯವನ್ನ ನಾವು ಬಹಳ ಪ್ರೀತಿಯಿಂದ ಅನುಮೋದಿಸ್ತೇವೆ ಮತ್ತು ನಾವು ಇದನ್ನ ಪಾಲಿಸ್ತೇವೆ, ಅನುಮೋದಿಸ್ತೇವೆ ಅಷ್ಟೇ ಅಲ್ಲ, ನಿಮ್ ಜೊತೆಲಿ ಎಲ್ಲೆಲ್ಲಿ ಸಾಧ್ಯ ಅಲ್ಲೆಲ್ಲ ಬಂದು ನಾವು ನಮ್ಮ ಬಳಗದವರು ಯಾರು ಈ ಬುದ್ಧಿಸಮ್ ಅನ್ನ ಪ್ರೀತಿ ಮಾಡ್ತಾರೋ, ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೋ ಅವರೆಲ್ಲ ಬರ್ತೀವಿ. ಇವತ್ತು ನನಗೆ ಈ ಬೆಳಕನ್ನ ಹಚ್ಚೋದಕ್ಕೆ, ದೀಪ ಹಚ್ಚೋದಕ್ಕೆ ಮತ್ತು ಪುಷ್ಪಾರ್ಚನೆ ಮಾಡೋದಕ್ಕೆ, ಅದನ್ನು ಉದ್ಘಾಟನೆ ಮಾಡುವಂತ ಮಹತ್ವದ ಒಂದು ಕೆಲಸವನ್ನ ಕೊಟ್ಟಿದ್ದೀರಾ. ಅದು ನಮ್ಮ ಜನ್ಮ ಸಾರ್ಥಕ ಅಂತ ನಾವು ಭಾವಿಸ್ತೀವಿ. ಯಾಕೆಂದ್ರೆ ಇದು ಎಲ್ ಬೇಕಾದ್ರೂ ಯಾವ್ದು ಬೇಕಾದ್ರೂ ಉದ್ಘಾಟನೆ ಮಾಡ್ತಿರ್ತೀವಿ, ಆದ್ರೆ ಇಂಥ ಒಂದು ಪವಿತ್ರವಾದಂಥ ಮತ್ತು ಅರ್ಥಪೂರ್ಣವಾದಂಥ ಈ ಜಗತ್ತಿಗೆ ಅತ್ಯಂತ ಬೇಕಾಗಿರುವಂಥ ಈ ಒಂದು ಕಾರ್ಯಕ್ರಮವನ್ನ ನಾನು ಉದ್ಘಾಟನೆ ಬಹಳ ಪ್ರೀತಿಯಿಂದ ಮಾಡಿದ್ದೇನೆ. ಮತ್ತು ನನ್ನನ್ನು ಕರೆಸಿ ಯಾವಾಗ್ಲೂ ಯಾವುದೇ ಕಾರ್ಯಕ್ರಮ ಇರ್ಲಿ ನನ್ನ ಹೆಸರೊಂದಲ್ಲಿ ಹಾಕ್ಬಿಡ್ತಾರೆ, ಬರ್ತಾರೋ ಬಿಡ್ತಾರೋ ಏನೋ ಹೇಳ್ ನಾಗರತ್ನಮ್ಮ, ಶೋಭಾ ಅವರು ಇವರು ಇದ್ದಾರೆ.
ಇದು ಬಹುದೊಡ್ಡ ನಮ್ಮ ಮಧ್ಯೆ ಇರ್ತಕ್ಕಂಥ ಸಮಸ್ಯೆ.
ಯಾಕಂದ್ರೆ ಎಲ್ಲ ವಿಚಾರಕ್ಕೆ ಇವತ್ತು ನಾವೇನಾದ್ರು ಇಲ್ಲಿದ್ದೀರಿ, ನಾವು ಮಾತನಾಡ್ತಾ ಇದ್ದೀರಿ ಅಥವಾ ನಾವು ಬದುಕಿದ್ದೀರಿ ಅಂದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣಕರ್ತರು. ಯಾವುದೇ ರೀತಿಯಲ್ಲಿ ಯಾವುದೇ ಈಗ ಅಣ್ಣ ಒಂದು ರಂಗದಲ್ಲಿದ್ದಾರೆ, ನಾವೊಂದು ಕಡೆ ಇದ್ದೀರಿ, ಮತ್ತೊಬ್ರು ಈಗ ಇದ್ದೀರಿ, ನಾವೆಲ್ಲರೂ. ಆದರೆ ನಾವೆಲ್ಲರೂ ಸಾವಿರಾರು ವರ್ಷಗಳಿಂದ ಏನು ಶೋಷಣೆಗೆ ಒಳಪಟ್ಟಂತ ಸಮುದಾಯಗಳನ್ನ ಮತ್ತೆ ಎಲ್ಲವನ್ನ ತಂದು ಕೊಟ್ಟಂತ, ಏನೇನು ಕಳ್ಕೊಂಡಿದ್ರಿ ಅದನ್ನೆಲ್ಲವನ್ನ ತೆಗೆದುಕೊಟ್ಟು ತಂದು ಮತ್ತೆ ನಮಗೆ ಕೊಟ್ಟಂತವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇದರಲ್ಲಿ ಯಾವುದೇ ರೀತಿಯಾದಂಥ ತಕರಾರಿಲ್ಲ. ಆದರೆ ಅಂಬೇಡ್ಕರ್ ಸಾಹೇಬ್ರು ಹೇಳಿದ್ರು, ಮುಖ್ಯವಾಗಿ ಎರಡು, ಅವರು 1935ರಲ್ಲೇ ಹೇಳಿದ್ರು, ನಾನು ಆಕಸ್ಮಿಕವಾಗಿ ಹಿಂದುವಾಗಿ ಹುಟ್ಟಿದ್ದೀನಿ, ಹಿಂದುವಾಗಿ ಸಾಯೋದಿಲ್ಲ ಅಂತೇಳಿ. ಅದಾದ ನಂತರದಲ್ಲಿ ಸುಮಾರು 21 ವರ್ಷಗಳ ನಂತರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಳವಾದ ಅಧ್ಯಯನ ಮಾಡಿ, ಈ ದೇಶದಲ್ಲಿ ನಾನು ಯಾವ ಕಡೆ ಸಾಗಬೇಕು, ನನ್ನ ಜನಕ್ಕೆ ಯಾರು ಬೆರಳೆತ್ತಿ ತೋರಿಸ್ಬಾರ್ದು ಅಂತ ಹೇಳಿ ಕಡೆಗೆ ಅವರು 1956 ಅಕ್ಟೋಬರ್ 14ರಂದು ಬೌದ್ಧ ದೀಕ್ಷೆಯನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ಈ ನೆಲದ ಸಂಸ್ಕೃತಿಯನ್ನ, ಈ ನಾಡಿನ ಸಂಸ್ಕೃತಿಯನ್ನ, ಮೂಲ ಸಂಸ್ಕೃತಿಯನ್ನ ಎತ್ತಿಕಟ್ಟೋದ್ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಅಗ್ರಗಣ್ಯರು. ಆದರೆ ನಾವು ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಯಾಕಂದ್ರೆ ಒಂದು ಹಳ್ಳಿಯಲ್ಲಿ ಒಂದು 100 ಜನ ದಲಿತ ಸಮುದಾಯಗಳಿದ್ರೂ ಸಹ ಒಂದೇ ಒಂದು ಮುಸಲ್ಮಾನರ ಸಮಾಜ ಇದ್ರೆ ಆ ಒಂದು ಸಮಾಜನ ಯಾರು ಮುಟ್ಟಕ್ ಹೋಗೋದಿಲ್ಲ. ಅವ್ರು ತುಂಬಾ ಸುಶಿಕ್ಷಿತವಾಗಿ ನೆಮ್ಮದಿಯಿಂದ ಬದುಕ್ತಾರೆ. ಆದ್ರೆ ನಾವು 100 ಕುಟುಂಬಗಳಿದ್ರು ಅತಂತ್ರವಾಗಿ ನಾವು ಬದುಕ್ತಾ ಇದ್ರಿ. ಯಾಕೆ ಅಂತಂದ್ರೆ ಅದಕ್ಕೆ ಬಾಬಾ ಸಾಹೇಬ್ರು ಹೇಳ್ತಾರೆ, ನಮ್ಗೊಂದು ರಿಲಿಜಿಯಸ್ ಬೇಸ್ಡ್ ಇಲ್ಲ ಅಂತೇಳಿ, ನಮ್ಗೊಂದು ಧರ್ಮದ ಸಪೋರ್ಟೇ ಇಲ್ಲ. ಅರೆ ಇಲ್ಲಿ ಯಾರಾದ್ರೂ ಒಬ್ಬರ ಮುಸ್ಲಿಮನ್ನ ನೀವು ಟಚ್ ಮಾಡಿದ್ರೆ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಅದನ್ನ ಸೌಂಡ್ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಅರೆ ನಮ್ಮನ್ನ ಇಲ್ಲಿ ಕೇಳಿದ್ರೆ ಪಕ್ಕದ ಊರವನು ಪಕ್ಕದ ಮನೆಯವನೇ ಪ್ರಶ್ನೆ ಮಾಡೋದಿಲ್ಲ. ಅವನು ಹೊಡೆದಿತ್ತು ಸರಿ ಬಿಡು, ನನ್ನ ಮಗ ಎಗರಾಡ್ತಾ ಇದ್ದ, ಅವ್ನಿಗೆ ಒದ್ದಿದ್ದಾರೆ, ಸರಿಯಾಗಿ ಒದ್ದಿದ್ದಾರೆ ಅಂತಾರೆ. ಇದು ನಮ್ಮ ಸಮಸ್ಯೆ. ಹಾಗಾಗಿ ನಮ್ಮನ್ನು ಒಂದು ಮಾಡಬೇಕು ಅಂದ್ರೆ ಇಲ್ಲಿ ನಾವೆಲ್ಲ ಬೇರೆ ಬೇರೆ ಸಂಘಟನೆಗಳಿರು, ಬೇರೆ ಬೇರೆ ಪಕ್ಷಗಳಲ್ಲಿ ಗುರುತಿಸ್ಕೊಂಡು ಕೆಲಸ ಮಾಡ್ತಾರೆ. ನಮಗೆ ಮೂಲ, ನಮಗೆ ಬೌದ್ಧ ಧರ್ಮ ಮೂಲ ಆಗ್ಬೇಕಾಗಿ ನಾವೆಲ್ಲರೂ ಮೊದಲು ಬೌದ್ಧರಾಗೋಣ. ಈಗ ಬ್ರಾಹ್ಮಣರು ಏನಾದ್ರೂ ನಾವು ಒಂದು ಸಮಸ್ಯೆ ಬಂದ್ರೆ ಎಲ್ಲಾ ಪಾರ್ಟಿಯಲ್ಲಿರೋರು ಕುಳಿತುಕೊಳ್ತಾರೆ. ನೀವು ಒಕ್ಕಲಿಗರ ಸಮಾಜ ಇದೆ, ಅವರು ಮಠ ಇದೆ ಬಾಲಗಂಗಾಧರ ಮಠದಲ್ಲಿ, ಅವ್ರಿಗೆ ಏನ್ ಮಂತ್ರಿ ಯಾರನ್ನ ಮಾಡ್ಬೇಕು, ಯಾರನ್ನ ಒಬ್ಬನ್ ಬಿಟ್ಟಿದ್ದಾರೆ, ಎಲ್ಲಾ ಪಾರ್ಟಿಯವರು ಅಲ್ಲಿ ಸೇರ್ಕೊಂಡು ಮಾತಾಡ್ತಾರೆ ಅವರು. ಅರೆ ಇಂಥವ್ರಿಗೆ ಅನ್ಯಾಯ ಆಗಿದೆ, ನಮ್ಗೆ ಅನ್ಯಾಯ ಆಗಿದೆ, ಇದನ್ನ ಸರಿಪಡಿಸ್ಬೇಕು ಅಂತ. ಆದ್ರೆ ನಮ್ಮಲ್ಲಿ ಕಾಲೆಳೆಯೋರೇ ಜಾಸ್ತಿ ಆಗ್ತಾ ಇದ್ದಾರೆ. ಹಾಗಾಗಿ ಇದೊಂದು ಒಳ್ಳೆಯ ಬೆಳವಣಿಗೆ ಏನು ಅಂದ್ರೆ ಬೌದ್ಧರೆಲ್ಲರೂ ಒಂದ್ ಕಡೆ ಬರಬೇಕು ಅಂತ ಹೇಳಿ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತೀಯ ಬೌದ್ಧ ಮಹಾಸಭಾವನ್ನು ಕಟ್ಟು ನಮ್ಗೆ ಬಿಟ್ಟು ಹೋಗಿದ್ದಾರೆ. ನಾವೇನು ಹೊಸದಾಗಿ ಏನು ಮಾಡಂಗೇ ಇಲ್ಲ. ಒಂದು ಪೊಲಿಟಿಕಲ್ ಪಾರ್ಟಿ ಮಾಡಿ ಹೋಗಿದ್ದಾರೆ, ಒಂದು ಧರ್ಮ ಕೊಟ್ಟು ಹೋಗಿದ್ದಾರೆ. ನೀವು ಯಾವ ಕಡೆ ಹೋಗ್ಬೇಕಂತ ಹೇಳಿದ್ರೆ ನಾವು ಬರೀ ಅದನ್ನ ಫಾಲೋ ಮಾಡೋದಷ್ಟೇ ನಮ್ಗೆ ಉಳಿದಿರೋದು. ಆ ಫಾಲೋ ಮಾಡೋದು ನಮ್ಗೆ ಕಷ್ಟ ಆಗಿದೆ. ಅದ್ರ ಬಗ್ಗೆ ರಿಸರ್ಚ್ಗಳು ನಮ್ಮಲ್ಲೇ, ಏ ಇಲ್ಲ ಇದು ಹಂಗೆ.